ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ. ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ, ದೇವರಿಗೆ ಶರಗೊಡ್ಡಿ ಬೇಡುವೆ, ದೇವರಿಗೆ ಶರಗೊಡ್ಡಿ ಬೇಡುವೆ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ. ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ, ದೇವರಿಗೆ ಶರಗೊಡ್ಡಿ ಬೇಡುವೆ, ದೇವರಿಗೆ ಶರಗೊಡ್ಡಿ ಬೇಡುವೆ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ದೇವ ಸರ್ವಭೂಷಣ ಲೀಲಾ ಪುರುಷ ಫಕೀರೇಶ, ಭಕ್ತರನ್ನು ಕಾಪಾಡುವ ಪರಮಮೂರ್ತಿ ನೀನಲ್ವೇ ತಂದೆ. ದುಷ್ಟರಿಗೆ ಶಿಕ್ಷಕನಾಗಿ, ಶಿಷ್ಟರಿಗೆ ರಕ್ಷಕನಾಗಿ ಈ ಜಗದ ಧರ್ಮ ಕರ್ಮದ ಮರ್ಮವನ್ನು ತಿಳಿಸಿ ಹೇಳುವ ಜಗದ ಜ್ಯೋತಿ ನೀನಲ್ವೇ ತಂದೆ. ಈ ನಿನ್ನ ಅನುಗ್ರಹದಿಂದ ಎಲ್ಲವೂ ಸುಖದ ರೂಪವಾಗಿದೆ. ಆದರೆ ಹುಣ್ಣಿಮೆಯ ದಿನ ಚಂದಿರನಿಲ್ಲದ ಬಾನು ಯಾವ ರೀತಿಯಾಗಿರುತ್ತದೆಯೋ ಈಗ ಅದೇ ರೀತಿಯಾಗಿದೆ ಈ ನನ್ನ ಜೀವನ. ಮಕ್ಕಳಿಲ್ಲದ ಈ ಜೀವನ ಸ್ಮಶಾನಕ್ಕೆ ಸಮಾನ. ಇದೇ ಚಿಂತೆಯಲ್ಲಿ ಕೊರಗುತ್ತಿರುವ ನನಗೆ ನನ್ನ ಬಂಜೆತನವನ್ನು ಕಳೆದು ನನಗೆ ಮಕ್ಕಳ ಭಾಗ್ಯವನ್ನು ದಯಪಾಲಿಸು ತಂದೆ, ದಯಪಾಲಿಸು.
ಹಾ ಹಾ, ಎಷ್ಟೊಂದು ಭಕ್ತಿ ಭಾವಪೂರಿತಳಾಗಿ ಫಕ್ಕೀರೇಶನನ್ನು ಬೇಡಿಕೊಳ್ಳುತ್ತಿರುವಳಲ್ಲ. ಭಕ್ತರಿಗೆ ಬಂದ ಕಷ್ಟವನ್ನು ಪರಿಹರಿಸುವುದೇ ನಮ್ಮ ಕರ್ತವ್ಯ. ಅಮ್ಮ ತಾಯಿ, ಭಿಕ್ಷಾಂದೇಹಿ, ಹೊಟ್ಟೆ ತುಂಬಾ ಹಸಿವಾಗಿದೆ, ಏನಾದರೂ ಪ್ರಸಾದವಿದ್ದರೆ ಕೊಡುವೇನಮ್ಮ?
ಬನ್ನಿ ತಂದೆ. ನಾನು ಬಯಸಿ ಪ್ರಾರ್ಥಿಸಿದ ಫಕೀರೇಶನೇ ಬಿವಿಗೆ ಚಂದ್ರನಂತೆ ನನ್ನ ಕಣ್ಮುಂದೆ ಬಂದು ನಿಂತಂತೆ ಆಯಿತು. ಅಣುವಿನಲ್ಲಿ ಅನನ್ಯತೆ ತುಂಬಿದೆ, ಬಿಂದುವಿನಲ್ಲಿ ಸಿಂಧು ಇದೆ, ಈ ನಿಮ್ಮ ಪಾದದಡಿಯಲ್ಲಿ ಕೈಲಾಸವೇ ಇದೆ. ಈ ನಿಮ್ಮ ಪಾದ ಧೂಳಿಯೇ ನಮಗೆ ಪಾವನ. ಬನ್ನಿ ತಂದೆ, ಈ ನಿಮ್ಮ ಪಾದವನ್ನ ತೊಳೆದು ಪೂಜೆ ಮಾಡುತ್ತೇನೆ. ಪಾದ ಕೊಡಿ ತಂದೆ.
ತಾಯಿ, ಎಂಥ ಭಕ್ತಿ ಅಮ್ಮ ನಿನ್ನದು. ನಾನು ದೂರದಿಂದ ನಡೆದು ಬಂದಿದ್ದೇನೆ. ಅಗಿ ಹುಣ್ಣಿಮೆಗೆ ಫಕ್ಕೀರೇಶನ ಜಾತ್ರೆಗೆ ಹೋಗಬೇಕಾಗಿದೆ ಅಮ್ಮ. ಕಾಲು ನಡಿಗೆಯಿಂದಲೇ ಪಾದಯಾತ್ರೆ ಮಾಡಬೇಕಾಗಿದೆ ಅಮ್ಮ. ಹಸಿವಿನಿಂದ ಕಂಗಾಲವಾಗಿ ಕಣ್ಣು ಬಿಡುತ್ತಿರುವ ನನಗೆ ಹೊಟ್ಟೆ ತುಂಬಾ ಊಟ ಮಾಡಿಸಿ ಪುಣ್ಯ ಕಟ್ಟಿಕೊಳ್ಳಮ್ಮ.
ಗುರುಗಳೇ, ಎಷ್ಟೊಂದು ಆಯಾಸವಾಗಿರುವಂತೆ ಕಾಣುತ್ತಿದೆಯಲ್ಲ ಗುರುಗಳೇ.
<laughs> ಆಯಾಸ ಇಲ್ಲಮ್ಮ, ಮಣ್ಣಾಗ ಹುಟ್ಟಿ ಮಣ್ಣಾಗ ಒಂದು ದಿನ ಹೂಡಿ ಹೋಗುವ ಈ ದೇಹಕ್ಕ ಆಯಾಸ ಎಲ್ಲಿಂದ ಬರಬೇಕು ತಾಯಿ? ಆಯಾಸ ಎಲ್ಲಿಂದ ಬರಬೇಕು?
ತಂದೆ, ಆ ಶಿವನ ಪ್ರತಿಬಿಂಬವೇ ನಿಮ್ಮಲ್ಲಿ ತುಂಬಿ ನಿಂತಿರುವಾಗ ನಿಮ್ಮ ಹಣೆಯ ಮೇಲಿರುವ ವಿಭೂತಿ ಗಂಧ, ನಿಮ್ಮ ಕೊರಳಲ್ಲಿರುವ ರುದ್ರಾಕ್ಷಿ, ನಿಮ್ಮ ಹೆಗಲ ಮೇಲಿರುವ ಈ ಜೋಳಿಗೆ ನಿಮ್ಮ ರೂಪವನ್ನು ನೋಡಿದರೆ ನಿಜವಾಗಿಯೂ ಆ ಫಕೀರೇಶನೇ ಬಂದಂತೆ ತೋರುತ್ತಿದೆ ತಂದೆ.
ತಾಯಿ, ಎಂಥ ಭಕ್ತಿಯಮ್ಮ ನಿನ್ನದು! ಅವರ ಮೇಲೆ ಇದ್ದ ಭಕ್ತಿ ನಿಮ್ಮ ಕಂಗಳಲ್ಲಿ ಕಾಣುತ್ತದೆ. ನೋಡಮ್ಮ, ನಾನು ದೂರದಿಂದ ನಡೆದು ಬಂದು ತುಂಬಾ ಆಯಾಸವಾಗಿದೆ, ಹೊಟ್ಟೆ ಹಸಿವು ಕೂಡ ಆಗಿದೆ, ಕಣ್ಣಲ್ಲಿ ಕತ್ತಲ ಕವಿದಂತಿದೆ, ನಡೆಯಲು ನನಗೆ ಆಗ್ತಾ ಇಲ್ಲಮ್ಮ. ಏನಾದರೂ ಪ್ರಸಾದವಿದ್ದರೆ ಕೊಟ್ಟು ಪುಣ್ಯ ಕೊಟ್ಟಿಕೊಳ್ಳಮ್ಮ.
ಎಂಥ ಮಾತನಾಡುವಿರಿ ಗುರುಗಳೇ! ನೀವು ಕೊಟ್ಟ ಪ್ರಸಾದವನ್ನು ನಿಮಗೆ ಕೊಡದಷ್ಟು ಅಸಮರ್ಥಳು ನಾನಲ್ಲ. ಎಷ್ಟೊಂದು ಕಂಗಾಲಾಗಿರುವೆಯಲ್ಲಪ್ಪ. ಈ ನಿನ್ನ ಮುಖವೆಲ್ಲ ಬಾಡಿ ಕುಂದಿ ಹೋಗಿದೆ. ನಿನ್ನ ಕಣ್ತುಂಬ ಕಣ್ಣೀರು ತುಂಬಿಕೊಂಡಿವೆಯಲ್ಲ ಗುರುಗಳೇ.
ತಾಯಿ, ಈ ಕಣ್ಣೀರು ಆನಂದದ ಬಾಷ್ಪದ ಕಣ್ಣೀರಮ್ಮ, ಆನಂದ ಬಾಷ್ಪದ ಕಣ್ಣೀರು. ನಿನ್ನಂತ ಧರ್ಮ ದೇವತೆಯನ್ನು ಕಂಡು ನನ್ನ ಹಸಿದ ನನ್ನ ಒಡಲಿಂದ ತುಂಬಿ ಬಂದು ಬೇಯವ್ವ ಆನಂದ ಬಾಷ್ಪದ ಕಣ್ಣೀರು.
ಬನ್ನಿ ಗುರುದೇವ, ಇಂದು ನಮ್ಮ ಮನೆಯಲ್ಲಿ ಹೊಟ್ಟೆ ತುಂಬ ಊಟ ಮಾಡಿ ಸಂತೃಪ್ತರಾಗಿರಿ. ಕುಳಿತುಕೊಳ್ಳಿ ಗುರುದೇವ, ಕುಳಿತುಕೊಳ್ಳಿ.
ಆಗಲಮ್ಮ, ಆಗಲಿ.
ಎಷ್ಟೊಂದು ಜನ್ಮದ ಪುಣ್ಯದ ಫಲವೋ ನಾನಿಂದು ಇವರ ಮನೆಯಲ್ಲಿ ಕೈ ತುತ್ತ ಊಟ ಮಾಡುತ್ತಿರುವುದು ನನ್ನ ಪೂರ್ವ ಜನ್ಮದ ಪುಣ್ಯ. ತಾಯಿ, ಎಂಥ ಭಕ್ತಿಯಮ್ಮ ನಿನ್ನದು.
ತಂದೆ,
ನಿಜವಾಗಿ ನೀನು ಈ ಮನೆಗೆ ಭಾಗ್ಯದ ಲಕ್ಷ್ಮಿಯಮ್ಮ, ಭಾಗ್ಯದ ಲಕ್ಷ್ಮಿ. ಹಸಿದು ಬಂದ ಜಂಗಮರಿಗೆ ಮೃಷ್ಟಾನ ಭೋಜನ ಮಾಡಿಸದ ನೀನೇ ಭಾಗ್ಯಶಾಲಿ ಅಮ್ಮ, ಭಾಗ್ಯಶಾಲಿ. ಎಲ್ಲ ದಾನಕ್ಕಿಂತ ಅನ್ನದಾನ ಮಹಾಶ್ರೇಷ್ಠವಾದದ್ದು ತಾಯಿ, ಮಹಾಶ್ರೇಷ್ಠವಾದದ್ದು.
ತಂದೆ, ಕೊಡುವವನು ನೀನೇ, ಕಸೆದುಕೊಳ್ಳುವವನು ನೀನೇ. ಮಾನವರಾಗಿ ಹುಟ್ಟಿದ ಮೇಲೆ ದಾನ ಧರ್ಮ ಮಾಡಿದರೆ ನಮ್ಮದೇನೂ ಕಡಿಮೆ ಆಗುವುದಿಲ್ಲ ತಂದೆ. ಆದರೆ ಈ ನಮ್ಮ ಕರ್ಮದ ಫಲ ದೂರಾಗಬೇಕಾದ್ರೆ ನಿನ್ನ ಅನುಗ್ರಹ ಒಂದಿದ್ದರೆ ಅಷ್ಟೇ ಸಾಕು.
ದಯವಿಲ್ಲದ ಧರ್ಮ ಯಾವುದು ತಾಯಿ? ದಯವೇ ಬೇಕು ಸಕಲರಲ್ಲಿ, ದಯವೇ ಧರ್ಮದ ಮೂಲ. ನೀನು ಮಾಡಿದ ಈ ಅಡಿಗೆ ಅಮೃತಕ್ಕಿಂತಲೂ ಮಿಗಿಲಾದದ್ದು ತಾಯಿ, ಅಮೃತಕ್ಕಿಂತಲೂ ಮಿಗಿಲಾದದ್ದು.
ತಂದೆ, ಈ ಬಡವರ ಮನೆಯ ಮೂಲೆಯಲ್ಲಿ ಚಂದಿರನು ಕಂಡಂತೆ, ಕತ್ತಲಲ್ಲಿ ಬೆಳದಿಂಗಳು ಬಂದಂತೆ ಈ ನಿಮ್ಮ ಪಾದ ಸ್ಪರ್ಶದಿಂದ ನಮ್ಮ ಜನ್ಮ ಸಾರ್ಥಕವಾಯಿತು ತಂದೆ, ನಮ್ಮ ಜನ್ಮ ಸಾರ್ಥಕವಾಯಿತು.
ತಾಯಿ, ಜಂಗಮರಿಗೆ ಅನ್ನ ಸಂತರ್ಪಣೆ ಮಾಡಿದರೆ, ಶಿವನನ್ನು ಕೊಂಡಾಡಿದರೆ ಸ್ವರ್ಗವನ್ನು ಕಂಡಂತೆ. ಹಣವಿದ್ದಾಗಲೇ ಭಕ್ತಿ, ನೆನವಿದ್ದಾಗಲೇ ಸೇವೆ, ಗುಣವಿದ್ದಾಗಲೇ ಮಾಡಿ ಮುಕ್ತಿ ಪಡಿಬೇಕು ಆತ್ಮ. ಅಂದರೆ ಈ ಮಾನವ ಜನ್ಮ ಸಾರ್ಥಕ ತಾಯಿ, ಸಾರ್ಥಕ.
ತಂದೆ, ನಿಮ್ಮ ಸರ್ವಧರ್ಮ ಸಮನ್ವಯ ನುಡಿಯನ್ನು ಕೇಳಿದರೆ ನನ್ನ ಹಸಿದ ಒಡಲೆ ತುಂಬಿದಂತೆ ಆಯಿತು. ಈ ಜಗತ್ತನ್ನೇ ಮರೆತು ನಿಮ್ಮ ವಾಣಿಯನ್ನೇ ಕೇಳಬೇಕು ಎನಿಸುತ್ತಿದೆ ತಂದೆ.
ತಾಯಿ, ಶಿವಯೋಗಿ ಫಕ್ಕೀರೇಶನನ್ನು ನೆನೆದರೆ ಬಂದ ಕಷ್ಟಗಳೆಲ್ಲ ಬಯಲಾಗುತ್ತವೆ. ಸಂಸಾರದ ಸಾಗರದಲ್ಲಿ ಒಬ್ಬರೊಬ್ಬರು ಅರಿತುಕೊಂಡು ನಡೆದರೆ ಅವರ ಬಾಳು ಹಾಲು ಜೇನು ಬೆರೆತಂತೆ ಅಮ್ಮ. ತಾಯಿ, ಮಾನವನಿಗೆ ಅಧಿಕಾರ, ಅಂತಸ್ತು, ಆಸ್ತಿ, ಐಶ್ವರ್ಯ ಇವು ಯಾವುದು ಶಾಶ್ವತವಲ್ಲಮ್ಮ. ಜನರ ಪ್ರೀತಿ, ವಿಶ್ವಾಸ ಶಾಶ್ವತವು.
ತಂದೆ, ಕರುಣಾಳ ಶಿವಯೋಗಿ ಫಕೀರೇಶನ ನಾಮವೇ ನಮ್ಮ ದೇಹದ ತುಂಬ ತುಂಬಿರುವಾಗ ನನ್ನ ಪತಿಯ ಹೆಸರು ಚನ್ನವೀರ ಸ್ವಾಮಿ, ಇನ್ನು ನನ್ನ ಮೈದನನ ಹೆಸರು ಪರಶುರಾಮನೆಂದು ನಾಮಕರಣ ಮಾಡಿದ್ದಾರೆ ತಂದೆ.
ಒಳ್ಳೇದಮ್ಮ. ತಂದೆ ತಾಯಿ ಕೀರ್ತಿ ತರುವ ಸತ್ಪುತ್ರರು, ಬಲಾಢ್ಯ ವೀರರು, ಜನಸೇವಕರು, ಬಡವರ ಆಧಾರಿಗಳು, ಪುಂಡರ ಗಂಡರಾಗಿ ಭೂಮಂಡಲವನ್ನೇ ನಡಗಿಸುವರು. ದುಷ್ಟ ಶಕ್ತಿಗಳು ನಿಮ್ಮನ್ನು ವಿಧ ವಿಧಗೆ ಕಾಡಿದರು ಕೊನೆಗೆ ಅವರೇ ಸರ್ವನಾಶವಾಗುವರು ತಾಯಿ, ಕೊನೆಗೆ ಅವರೇ ಸರ್ವನಾಶವಾಗುವರು.
ನಿಂತ್ಕೊಳ್ಳಿ ತಂದೆ, ದಾರಿ ತಪ್ಪಿ ನಮ್ಮ ಮನೆಯವರೆಗೂ ಬಂದಿದ್ದೀರಿ. ಈ ಬಡವರ ಅಲ್ಪ ಕಾಣಿಕೆಯನ್ನು ನೀವು ಸ್ವೀಕರಿಸಲೇಬೇಕು. ನಮ್ಮ ತನು ಮನ ಧನವನ್ನೇ ಈ ನಿಮ್ಮ ಪಾದಕ್ಕೆ ಅರ್ಪಿಸುತ್ತೇನೆ. ಕುಳಿತುಕೊಳ್ಳಿ ತಂದೆ.
ತಾಯಿ, ಪಾಪದ ಫಲ ಪಡೆದು ಮನಸ್ಸು ಸ್ವಚ್ಛ ಇಲ್ಲದವರು ನನ್ನ ಜೋಳಿಗೆ ತುಂಬಾ ನೋಟು ಹಾಕಿದರೆ ಅವರಿಗೆ ಶ್ರೀಮಂತರೆನ್ನಬಹುದೇ ನಮ್ಮ? ಬೆವರಿನ ಬೀಜವ ಬಿತ್ತಿ ದೈವ ಕೊಟ್ಟಷ್ಟನ್ನು ಸ್ವೀಕರಿಸಿ ಅನ್ನದಾನ ಮಾಡುವ ನಿಮಗೆ ಬಡವರೆನ್ನಬಹುದೇ ನಮ್ಮ? ತಾಯಿ, ಬಡಿವಾರದ ಭಕ್ತಿ ಮುಖ್ಯವಲ್ಲಮ್ಮ. ಹಸಿವಿನಿಂದ ಕಂಗಾಲವಾಗಿ ಕಣ್ಣು ಬಿಡುತ್ತಿರುವಾಗ ನನಗೆ ಹೊಟ್ಟೆ ತುಂಬ ಊಟ ಮಾಡಿಸಿದಿರಲ್ಲ, ನಿಮ್ಮ ಉಪಕಾರ ನಾನು ಎಂದೂ ಮರೆಯುವುದಿಲ್ಲಮ್ಮ, ನಾನು ಎಂದೂ ಮರೆಯುವುದಿಲ್ಲ.
ತಂದೆ, ನನ್ನದು ಒಂದು ಆಸೆ, ಆದರೆ ನಿಮ್ಮ ಮುಂದೆ ಹೇಳಲು ನನಗೆ ಧೈರ್ಯವೇ ಬಾರದಂತಾಗಿದೆ.
ಏನಮ್ಮ ನಿನ್ನ ಕೋರಿಕೆ? ಸಂಕೋಚ ಇಲ್ಲದೆ ಹೇಳಮ್ಮ. ಆ ಜಗದ್ಗುರು ದೀನ ಪಕ್ಕೀರೇಶ ಮಾಡಿ ತೋರಿಸ್ತಾನೆಮ್ಮ, ಮಾಡಿ ತೋರಿಸ್ತಾನೆ.
ಮದುವೆಯಾಗಿ 10 ವರ್ಷವಾದರೂ ಮಕ್ಕಳಿಲ್ಲ ಎಂಬ ಹಂಬಲದಿಂದ ಕೊರಗುತ್ತಿರುವೆ. ಮಕ್ಕಳಿಲ್ಲದವರಿಗೆ ಮೋಕ್ಷವಿಲ್ಲ ಎಂದು ಹೇಳುತ್ತಾರೆ. ದಯವಿಟ್ಟು ಮಕ್ಕಳ ಭಾಗ್ಯವನ್ನು ಕರುಣಿಸಿ ಈ ನನ್ನ ಹೃದಯದ ಭಾರವನ್ನು ಪರಿಹರಿಸು ತಂದೆ, ಪರಿಹರಿಸು.
ಚಿಂತಿಸಬೇಡಮ್ಮ, ತೆಗೆದುಕೋ ಈ ಪ್ರಸಾದವನ್ನು. ಹುಣ್ಣಿಮೆ ಚಂದ್ರಂತ ಪುತ್ರನು ಜನಿಸುವನು. ಶಿವನಿಚ್ಛೆ ಶಿವ ಸಂಕಲ್ಪ ಎಂದೂ ಸುಳ್ಳಾಗುವುದಿಲ್ಲಮ್ಮ. ಆದರೆ ಪಕ್ಕೀರೇಶನನ್ನು ಯಾವತ್ತೂ ಮರಿಬೇಡ. ಪೂಜೆ ಆದ ನಂತರ ಈ ಬಿಲ್ವ ಪತ್ರಿಯನ್ನು ಸ್ವೀಕರಿಸು, ನಿನಗೆ ಒಳ್ಳೇದಾಗುವುದಮ್ಮ, ಒಳ್ಳೇದಾಗುವುದು.
ಆಗಲಿ ತಂದೆ, ನಿಮ್ಮ ಅಂತಃಕರಣ ಸದಾ ನಮ್ಮನ್ನು ಕಾಪಾಡಲಿ ತಂದೆ, ಸದಾ ನಮ್ಮನ್ನು ಕಾಪಾಡಲಿ.
ಅತ್ತಿಗೆ, ರವಿ ಉದಯಿಸಿದಂತೆ ಚಂದ್ರನು ಬಂದಂತೆ ನಕ್ಷತ್ರದಂತೆ ಮಿನುಗುತ್ತಿರುವ ಈ ಅಜ್ಜನವರು ಯಾರಮ್ಮ?
ಮೈದನ, ಇವರು ಸಾಮಾನ್ಯ ಪುರುಷರಲ್ಲ ಅಪ್ಪ, ಸಾಕ್ಷಾತ್ ಶಿವನ ಸ್ವರೂಪಿ. ಕಾಲ್ನಡಿಗೆಯಿಂದಲೇ ಶಿರಹಟ್ಟಿ ಫಕೀರೇಶನ ದರ್ಶನಕ್ಕೆಂದು ಹೋಗುತ್ತಿದ್ದಾರೆ. ದೈವ ಸಂಕಲ್ಪದಂತೆ ನಮ್ಮ ಮನೆಯಲ್ಲಿ ಪ್ರಸಾದವನ್ನು ಕೈಗೊಂಡು ಈಗ ಪ್ರಯಾಣ ಮಾಡುತ್ತಿದ್ದಾರಪ್ಪ.
ಅತ್ತಿಗೆಮ್ಮ, ಪಂಚ ಪಕ್ವಾನದ ಭೋಜನ ಅಡಿಗೆ ಇಲ್ಲದ ಈ ನಿರ್ಭಾಗ್ಯವಂತರ ಮನೆಯಲ್ಲಿ ಕೈ ತುತ್ತು ಭೋಜನ ಮಾಡಿದ ನಾವೇ ಧನ್ಯರಮ್ಮ. ಇದಕ್ಕಿಂತ ಭಾಗ್ಯ ಇನ್ನೇನಿದೆ ಅತ್ತಿಗೆಮ್ಮ?
ಹಾ ಹಾ, ಎಷ್ಟೊಂದು ಭಕ್ತಿ ಭಾವ ಎಷ್ಟೊಂದು ಪ್ರೀತಿ ವಾತ್ಸಲ್ಯ ತುಂಬಿಕೊಂಡಿದೆ ಈ ಮನೆಯಲ್ಲಿ. ಎಂಥ ಒಳ್ಳೆ ಉದಾರಿಗಳು. ಮನೆಯ ಚಿಕ್ಕದಾದರೂ ಮನಸ್ಸು ದೊಡ್ಡಾಗಿರಬೇಕಪ್ಪ. ಇದಕ್ಕಿಂತ ಹೆಚ್ಚಿನ ಭಾಗ್ಯ ನಮಗೇನೇನು ಬೇಕಾಗಿಲ್ಲಪ್ಪ, ನಮಗೇನು ಬೇಕಾಗಿಲ್ಲ.
ಮಹಾಪ್ರಭುವೇ, ಪರತತ್ವವನ್ನು ತಿಳಿದ ನೀವು ನಮ್ಮ ಮೇಲೆ ದಯ ತೋರಿ ನಮ್ಮನ್ನು ಕೃತಾರ್ಥನಾಗಿ ಮಾಡುತ್ತಂದೆ.
ದೇವ ಸುಪ್ರಭಾತ. ಶ್ರೀಮನ್ ನಿರಂಜನ ದಿವ್ಯ ಜ್ಯೋತಿ ಜಗದ್ಗುರುಗಳಿಗೆ ನನ್ನ ದೀರ್ಘದಂಡ ನಮಸ್ಕಾರ.
ಆಯುಷ್ಯಾರೋಗ್ಯವಂತರಾಗಿರಿ. ನಿಮ್ಮ ಕೀರ್ತಿ ಅಜರಾಮಜರವಾಗಲಿ. ಹಾಲು ಹಳ್ಳವಾಗಲಿ, ಬೆಳ್ಳಿ ಬಟ್ಟಲವಾಗಲಿ, ತೂಗು ತೊಟ್ಟಿಲವಾಗಲಿ, ನೀವು ಮಾಡಿದ ಈ ದಾನ ನನ್ನ ಜೋಳಿಗೆ ತುಂಬಲಿ.
ಅಜ್ಜ, ಈ ಜಗದಲ್ಲಿ ಅನಂತ ರೂಪಗಳಿಂದ ಕೂಡಿದ ಈ ಸಮಾಜದಲ್ಲಿ ಧರ್ಮ ಪ್ರಚಾರಗೈದು ಮಾನವೀಯತೆಯನ್ನು ಜನತೆಯ ಹೃದಯದಲ್ಲಿ ತಂದ ಸಾಕ್ಷಾತ್ ಪರಶಿವರು ನೀವು. ನಮಗೆ ಸಿರಿ ಸಂಪತ್ತು ಬೇಕಾಗಿಲ್ಲ. ತಮ್ಮಂತ ಸಾಧು ಸಂತರಿಗೆ, ಹಸಿದು ಬಂದ ಬಡವರಿಗೆ ದಾನ ಧರ್ಮ ಮಾಡುವಷ್ಟು ಶಕ್ತಿ ಕೊಡು ನಮ್ಮ ಬಾಳಿಗೆ. ಕವಿದ ಕತ್ತಲೆಯನ್ನು ಕಳೆದು ಬೆಳಕು ನೀಡು ತಂದೆ, ಬೆಳಕು ನೀಡು.
ಚಿಂತಿಸಿದಿರು ಭಕ್ತ, ನಿಮಗೆ ಬರುವ ತೊಂದರೆಗಳೆಲ್ಲ ಮೋಡದಂತೆ ಸರಿದು ಹೋಗುತ್ತದೆ, ಮಂಜು ಕರಗಿದಂತೆ ಕರಗುತ್ತದೆ, ತೆರೆಗಳಂತೆ ಮಾಯವಾಗುತ್ತದೆ. ನಿಮ್ಮನ್ನು ಕಾಪಾಡುವ ಭಾರ ಆ ಜಗದ್ಗುರು ಫಕ್ಕೀರೇಶನಿಗಿದ್ದೇವೆ.
ಗುರುವೇ, ನಿಮ್ಮ ನುಡಿ ಶಿವನವಾಣಿ, ನಿಮ್ಮ ದರ್ಶನ ಪವಿತ್ರ, ನಿಮ್ಮ ಕರುಣೆಯೇ ಸಮರ್ಥ, ನೀವೇ ಪರಮಾತ್ಮ. ಈ ಬಡವರ ಮನೆಯಲ್ಲಿ ತಮ್ಮ ಪಾದವನ್ನಿಟ್ಟು ನಮ್ಮನ್ನು ಉದ್ಧಾರ ಮಾಡಿರಿ ತಂದೆ, ನಮ್ಮನ್ನು ಉದ್ಧಾರ ಮಾಡಿರಿ.
ಭಕ್ತ, ಜೀವನದಲ್ಲಿ ಅನೇಕ ಕಷ್ಟಗಳು ಬರುತ್ತವೆ.
ಸಂಸಾರದ ಸಾಗರದಲ್ಲಿ ಈಜಬೇಕಾದರೆ ದಿಟ್ಟ ಹೆಜ್ಜೆ ನಿಟ್ಟು ದೃಢ ಭಕ್ತಿಯಿಂದ ಫಕೀರೇಶನ ನಾಮಸ್ಮರಣೆ ಮಾಡಿದರೆ ಬಂದ ಕಷ್ಟಗಳೆಲ್ಲ ಬಯಲಾಗುತ್ತವೆ.
ಭಕ್ತ ಪರಿಪಾಲಕ ತ್ರಿಕಾಲ ಜ್ಞಾನಿ, ಈ ಕರ್ಮದ ಕಲಿಯುಗದಲ್ಲಿ ಬಡವರು ಬಾಳಿ ಬದುಕುವುದು ಅಸಾಧ್ಯವಾಗಿದೆ ತಂದೆ. ಶ್ರೀಮಂತರ ಹಟ್ಟಾಸದ ದರ್ಪದಲ್ಲಿ ಸಿಕ್ಕು ಬಡವರು ದುಃಖ ದುಮ್ಮಾನಗಳ ಸಂತಾಪ ಪಡಬೇಕಾಗಿದೆ ತಂದೆ.
ಈ ಕಲಿಯುಗದಲ್ಲಿ ಸತ್ಯವಂತರು ಇದ್ದಾರೆ, ಪಾಪಾತ್ಮರು ಇದ್ದಾರೆ. ತೇರಿನ ಕಳಸಕ್ಕೆ ಕಲ್ಲು ಒಗೆಯುವವರು ಇದ್ದಾರೆ, ಹಣ್ಣು ಒಗೆಯುವವರು ಇದ್ದಾರೆ. ಹಣ್ಣು ಒಗೆದವರಿಗೆ ಹಣ್ಣು ಸಿಗುತ್ತದೆ, ಕಲ್ಲು ಒಗೆದವರಿಗೆ ಕಲ್ಲು ಸಿಗುತ್ತದೆ. ಚಿನ್ನ ಹೊರಗಲ್ಲಿಗೆ ಹಚ್ಚಿ ತಿಕ್ಕಿದಾಗ ಚಿನ್ನದ ಬೆಲೆ ಹೇಗೆ ತಿಳಿಯುತ್ತದೆಯೋ ಹಾಗೆ ಅವರ ಗುಣ, ಅವರ ನಡತೆ, ಸ್ವಭಾವ ಅವರ ಸರ್ವನಾಶ ಮಾಡುತ್ತದೆ.
ಗುರುವೇ, ನಿಮ್ಮ ನುಡಿ ಶಿವ ಗುರುವೇ, ನಿಮ್ಮ ಉಪದೇಶ ನಮ್ಮ ಕಣ್ಣು ತೆರೆಸಿದೆ, ಹೃದಯ ಕರಗಿ ನೀರಾಗಿದೆ, ಜ್ಞಾನದ ಬೆಳಕು ನಮ್ಮ ಮನದಲ್ಲಿ ಮೂಡಿದೆ.
ಶನಿವೀರ, ಪರಶುರಾಮ, ನಿಮ್ಮ ಅಪಾರ ಭಕ್ತಿಗೆ ಮೆಚ್ಚಿದ್ದೇನೆ. ಮಣ್ಣಿನಲ್ಲಿ ವಜ್ರ ಇರುವಂತೆ, ಸಾಗರದ ಚಿಪ್ಪಿನಲ್ಲಿ ಶ್ರೇಷ್ಠವಾದ ಮುತ್ತುಗಳಿರುವಂತೆ ಬಂಗಾರದ ಗುಣ ನಿಮ್ಮಲ್ಲಿದೆ. ಆ ಜಗದ್ಗುರು ಫಕೀರೇಶ ನಿಮಗೆ ಒಳ್ಳೆಯದು ಮಾಡುತ್ತಾನೆ. ನಾನಿನ್ನು ಬರುತ್ತೇನೆ. ಪರಶುರಾಮ, ತಗೋ ಈ ಕೊಡ್ಲಿನ. ಕುರುಡನಿಗೆ ಕಣ್ಣಾಗಿ, ಬಡವರಿಗೆ ಬಹಾದೂರನಾಗಿ, ಈ ಕೊಡ್ಲಿ ಮಹಿಮೆ ತಿಳಿಯದ ತಿಳಿಗೇಡಿಗೆ ಆ ಪರಶಿವನ ತ್ರಿಶೂಲವಾಗಿ, 7 ಕೋಟಿ ಮೈಲಾರ ಲಿಂಗೇಶ್ವರನ ಸರಪಳಿಯಾಗಿ, ವೀರಭದ್ರನ ಅವತಾರಿಯಾಗಿ, ಗರತಿಯರ ಕೊರಳನ್ನು ಕೊಯ್ಯುತ್ತಿರುವ ಆ ಭಂಡ ಶ್ರೀಮಂತರಿಗೆ ಸೊಡ್ಡು ಹೊಡೆದು ಗಂಡುಗಡಲಿ ಪುಂಡ ಪರಶುರಾಮನಾಗು ಪರಶುರಾಮ, ಗಂಡುಗಡಲಿ ಪುಂಡ ಪರಶುರಾಮನಾಗು. ತೆಗೆದುಕೋ ಈ ಕೊಡ್ಲಿನ. ಅನಿವಾರ್ಯ ಪ್ರಸಂಗ ಬಂದಾಗ ಎತ್ತು ಈ ಗಾಂಡಿವ್ಯನ. <laughs> ಉಸಿರು ಹೋದರೂ ಹೆಸರು ಉಳಿಲಿ. ತೆಗೆದುಕೋ ಈ ಕೊಡ್ಲಿನ.
ಅಣ್ಣ, ಇವರು ಆಡುವ ಮಾತುಗಳನ್ನು ಕೇಳಿದರೆ ಸಾಕ್ಷಾತ್ ಆ ಫಕೀರೇಶನೇ ನಮ್ಮ ಮನೆಗೆ ಭಿಕ್ಷೆಗೆ ಬಂದಂತೆ ಭಾಸವಾಗುತ್ತದೆ ಅಣ್ಣ.
ನಿಜ ತಮ್ಮ, ಜಂಗಮ ಜಗತ್ ಬಂದು ಸಾಕ್ಷಾತ್ ಫಕೀರೇಶನೇ ದರೆಗಿಳಿದು ಬಂದನು.
ನಿಜವಣ್ಣ, ಈ ಜಗವೇ ಒಂದು ದೇವರ ಮನೆ, ಆ ಶಿವನೇ ಸೂತ್ರಧರ, ನಾವೆಲ್ಲರೂ ಪಾತ್ರಧಾರಿಗಳು. ಅವನು ಆಡಿಸಿದಂತೆ ಆಡುವ ಗೊಂಬೆಗಳು ನಾವಣ್ಣ, ಅವನು ಆಡಿಸಿದಂತೆ ಆಡುವ ಗೊಂಬೆಗಳು.
ತಮ್ಮ, ಈ ಫಕೀರೇಶ ಮುಟ್ಟಿದ್ದು ಚಿನ್ನ, ಮೆಟ್ಟಿದ್ದು ರನ್ನ, ದೃಷ್ಟಿ ಇಟ್ಟಿದ್ದು ಪಾವನ, ಸರ್ಪವನ್ನು ಹಗ್ಗ ಮಾಡಿ ಹುಲಿಯ ಮೇಲೆ ಮೆರೆದವರು. ಅವರ ಆಶೀರ್ವಾದದಿಂದ ನಾವು ಹುಟ್ಟಿ ಬಂದಿರುವರು ತಮ್ಮ.
ಇದನ್ನೇನು ಹೇಳುತ್ತಿರುವೆ ಅಣ್ಣ? ನಿನ್ನ ಮಾತು ನಿಜವೇ. ಆ ಅಜ್ಜನ ಆಶೀರ್ವಾದದಿಂದ ನಾವು ಹುಟ್ಟಿ ಬಂದವರೇ.
ನಿಜ ಸಹೋದರ, ಅವರ ಆಶೀರ್ವಾದದಿಂದ ನಾವು ಹುಟ್ಟಿ ಬಂದವರು.
ಬನ್ನಿ ಸ್ವಾಮಿ, ಹೊತ್ತಾಯಿತು. ಆ ಅಜ್ಜನವರ ಪ್ರಸಾದವನ್ನು ನೀವು ಸ್ವೀಕರಿಸುವಿರಂತೆ, ಬನ್ನಿ.
ಅಣ್ಣ, ಆ ಪರಶಿವನೇ ಬಂದು ಇಂದು ನಮಗೆ ದಯ ತೋರಿದಂತಾಯಿತು ಅಣ್ಣ. ಇಂದು ನನ್ನ ಮನಸ್ಸು ಪೂರ್ತಿ ಆಯಿತಣ್ಣ, ಇನ್ನು ಮನಸ್ಸು ಪೂರ್ತಿ ಆಯಿತು ಅಣ್ಣ. ನಮ್ಮ ಬಾಳ ಬೆಳಗಿದ ಆ ಭಗವಂತ ಇಂದು ಬಂದು ಕಣ್ಣಾರೆ ಕಂಡು ಮನಸಾರೆ ನಮ್ಮನ್ನು ಆಶೀರ್ವಾದ ಮಾಡಿದಂತ ಅಣ್ಣ. ಆ ಸೂರ್ಯನ ಕಿರಣ ಈ ಭೂಮಿಯ ಮೇಲೆ ಬಿದ್ದಾಗ ಈ ಮಾರ್ಗವನ ಕೊಳ್ಳಿ ಗುಡುಗು ಮಿಂಚಿನಂತೆ ಮಿಂಚುತ್ತದೆ. ಶ್ರೀಮಂತರು ಈ ಊರನ್ನ ಆಳಕತ್ತಾರ. ಅವರ ವಿರುದ್ಧ ಬಂಡಾಯ ಎಬ್ಬಿಸಿ ನಿನ್ನ ಹೆಸರು, ನನ್ನ ತಂದೆ ತಾಯಿ ಹೆಸರು, ನಾನು ಹುಟ್ಟಿ ಬೆಳೆದ ಈ ಹನುಮಾಪುರದ ಹೆಸರು ತರುತ್ತಾ ಎಲ್ಲರ ಬಾಯಾಗ ಸವಿ ಸಕ್ಕರೆಯಾಗಿ ಉಳಿಯುತ್ತೇನೆಂದು ಪ್ರಮಾಣ ಮಾಡಿ ಹೇಳುತ್ತೇನಣ್ಣ, ಪ್ರಮಾಣ ಮಾಡಿ ಹೇಳುತ್ತೇನೆ. ಅಜ್ಜನವರ ಜ್ಞಾನದಲ್ಲಿ ಮಗ್ನರಾದ ನಮಗೆ ಹೊಟ್ಟೆಯ ಹಸಿವಿನ ಬಗ್ಗೆ ಅರಿವೇ ಆಗಲಿಲ್ಲ.
ನಮ್ಮ ಮನೆಯಲ್ಲಿ ನಿಲುವು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆಯ ಸವಿಗೂಡು ಪ್ರೀತಿ ಪರಮಾನ, ಪ್ರೀತಿ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ಮಿನುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮಿನುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆ ದಿನ ಸವಿಗೂಡಿದು ಇದು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ.
ನಮ್ಮ ಮನೆಯಲ್ಲಿ ದಿನವೂ ಮಿನುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮಿನುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಪ್ರೀತಿ ಪರಮಾನ, ಪ್ರೀತಿ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ.